ಏನಣ್ಣ ಆರಾಮಿದ್ದೀರಾ?
ಹಾಯ್, ಆರಾಮಿದ್ದೀವಿ ಅಣ್ಣ, ಆರಾಮಿದ್ದೀರಿ?
ಹ್ಞೂ
Welcome ಅಣ್ಣ.
ಹ್ಞೂ ಏನಣ್ಣ ಜೋರೈತೆ ಕೆಲಸ?
ಹಾಂ, ಚೆನ್ನಾಗೈತೆ ಅಣ್ಣ, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ಏನಣ್ಣ ಇದನ್ನು ತೊಗೊಂಬಿಟ್ರಿ ರೇಷ್ಮೆ ಇಲಾಖೆದ್ದು?
ಇದು ನಮಗೆ ಎಲ್ಲ ಬೆಳೆಕಿನ್ನ ಈ ಬೆಳೆ ಉತ್ತಮ ಅನಿಸಿತ್ತು, ಹಂಗಾಗಿ ಈ ಬೆಳೆನ ಆಯ್ಕೆ ಮಾಡ್ಕೊಂಡಿದ್ದೀವಿ ರೀ ನಾವು.
ಹಾಂ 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 ಇದೇನು ಬೋರ್ಡ್ ಅಣ್ಣ ಇದು?
ಇದು ಕ ಹಾಂ ಬೋರ್ಡ್ರಿ ಇದು ರೇಷ್ಮೆ ಇಲಾಖೆಲಿಂದ ನಮಗೆ ಬರ್ತಕ್ಕಂಥ ಆದಾಯ ಇದು ಎಂಬತ್ತೆರಡು ಸಾವಿರ ರೂಪಾಯಿ ಆದಾಯ ಬರ್ತರಿ ನಮಗೆ.
ಹಾಂ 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 ಹಾಂ
ಹಂಗಾಗಿ ಚೆನ್ನಾಗೈತ್ರಿ ಇದು. ರೇಷ್ಮೆ ಇಲಾಖೆಲಿಂದ ಸಬ್ಸಿಡಿ ಕೊಡ್ತಾರೆ ಸರ್ ನಮ್ಗೆ ಇದಕ್ಕೆ ಎಂಬತ್ತೆರಡು ಸಾವಿರ ರೂಪಾಯಿ ಟೋಟಲ್ ಕೊಡ್ತಾರೆ ಸರ್ ಇದು.
ಎಂಬತ್ತೆರಡು ಸಾವಿರ ಟೋಟಲ್. ನಿಮ್ಮ ಹೆಸ್ರಲ್ಲಿದೆ ಅಥವಾ ನಿಮ್ಮ ತಂದೆ?
ನಮ್ಮ ಅಪ್ಪರ ಹೆಸರಲ್ಲಿದೆ ಸರ್ ಇದು.
ಹಾಂ ಹಾಂ
ಇಷ್ಟು ದಿವಸ ನಮ್ಮ ಅಪ್ಪರು ಮಾಡ್ಕೊಂಡು ಹೊಂಟಿದ್ರು, ಈಗ ನಾನು ಮಾಡ್ಕೊಂಡು ಹೊಂಟಿದ್ದೀನಿ ಸರ್ ಇದನ್ನ.
ಹಾಂ ಹಾಂ
ಚ ಹಂಗಾಗಿ ಇದು ಚೆನ್ನಾಗಿದೆ ಸರ್. ಎಲ್ಲ ಬೆಳೆಕಿನ್ನ ಈ ಬೆಳೆ ಚೆನ್ನಾಗಿದೆ ಸರ್.
ಹಾಂ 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 ಎಷ್ಟು ಎಕರೆ ಅಣ್ಣ ಟೋಟಲ್ಲು?
ನಮ್ಮದು ಇದು ಟೋಟಲ್ ಮೂರು ಎಕರೆ ಐತೆ ಸರ್ ಇದು.
ಹಾಂ ಹಾಂ
ಎರಡು ಎಕ್ರೆಗೆ ಇದು ಎಂಬತ್ತೆರಡು ಸಾವಿರ ರೂಪಾಯಿ ಕೊಡ್ತಾರೆ ಸರ್. ಇನ್ನೊಂದು ಎಕರೆ ನಮ್ಮ ಅಮ್ಮರದ್ದು ಬೇರೆ ಇದೆ ಸರ್, ಇಲ್ಲೇ ಪಕ್ಕದಲ್ಲೇ, ಅದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ ಸರ್ ಇದನ್ನ.
ಹಾಂ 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 ಬರ್ರಿ ಅಣ್ಣ, ಹುಳುಗಳು ನೋಡೋಣ.
ಓಕೆ, ಬರ್ರಿ ಅಣ್ಣ, ತೋರಿಸ್ತೀನಿ ಬರ್ರಿ.
ಹಾಂ
ಬರ್ರಿ ಸರ್, ಇಲ್ಲಿ ನೋಡಿರಿ, ಇದು ಇಪ್ಪು ನೇರಳೆ ಸೊಪ್ಪು, ಇಪ್ಪು ನೇರಳೆ ಸೊಪ್ಪು ಸರ್ ಇದು. ಹಂಗಾಗಿ ಇದನ್ನು ನಾವು ರೇಷ್ಮೆ ಹುಳಕ್ಕೆ ಭಾಳ ಬಳಸ್ತೀವಿ ರೀ ಇದನ್ನ. ಒಳ್ಳೆಯ ಉತ್ತಮವಾದ ಬೆಳೆ ಬಂದಿದೆ ಈ ಸಲ, ಚೆನ್ನಾಗಿದೆ ಸರ್. ಇಲ್ಲಿ ಬ ಒಳಗಡೆ ನಮ್ಮ ಗೋಡೌನ್ ಇದೆ ಸರ್. ಗೋಡೌನ್ನಲ್ಲಿ ನಾವು ರೇಷ್ಮೆ ಹುಳುಗಳನ್ನು ಸಾಕಾಣಿಕೆ ಮಾಡಿದ್ದೀವಿ ಸರ್. ಬರ್ರಿ ಸರ್, ಇಲ್ಲಿ ತೋರಿಸ್ತೀನಿ ನೋಡಿ ಸರ್. ಇದು ಇದೇ ನಮ್ಮ ರೇಷ್ಮೆ ಸಾಕಾಣಿಕೆ, ಒಳ್ಳೆ ಉತ್ತಮವಾದ ಚೆನ್ನಾಗಿದೆ ಸರ್ ಈ ಸಲ.
ಅಣ್ಣ, ನೀವು ಮೊಟ್ಟೆ ತೊಗೊಂಬರ್ತೀರಾ ಅಥವಾ ಹುಳುಗಳನ್ನ ತೊಗೊಂಬರ್ತೀರಾ?
ಹುಳುಗಳು ತೊಗೊಂಬರ್ತೀವಣ್ಣ, ಹುಳುಗಳು ಚಾಕಿ ಸೆಂಟ್ರ್ಲಿಂದ ಹುಳುಗಳು ತಗೊಂಬಂದು ನಾವು ಈ ರೀತಿ ಜಪಾನ ಮಾಡ್ತೀವಿ ಸರ್ ಇವನ್ನ.
ಹಾಂ ಹಾಂ
ಇದರಿಂದ ನಮಗೆ ಒಳ್ಳೆ ಉತ್ತಮವಾದ ಆದಾಯ ಇದೆ. ಹಾಗಾಗಿ ನಾವು ಇದನ್ನ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಬೆಳಗ್ಗೆ ಒಂದು ನಾವು ಎರಡು ಅವರ್ ತಾಸು, ಬ ಸಾಯಂಕಾಲ ಒಂದು ಎರಡು ಅವರ್ ಕೆಲಸ ಇರ್ತದೆ ಸರ್. ಇಲ್ಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಆಯ್ತು ಸರ್. ಇದು ಎಲ್ಲ ಬೆಳೆಕಿನ್ನ ಈ ಬೆಳೆ ಭಾಳ ಉತ್ತಮ ಐತಿ.
ಹುಳು ಹುಳುಗಳು ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ?
ಹುಳುಗಳು ಬೆ ಮೇಂಟೆನೆನ್ಸು ಇಲ್ಲಿ ರೇಷ್ಮೆ ಇಲಾಖೆಲಿಂದ ನಮಗೆ ಆಲಪ್ ಸಾರ್ ಮಾಹಿತಿ ಕೊಡ್ತಾರೆ.
ಹಾಂ ಹಾಂ ಹಾಂ
ಅವರು ಅವ್ರ ಮಾಹಿತಿ ಮೇರೆಗೆ, ಅವ್ರ ಸಲಹೆ ಮೇರೆಗೆ ನಾವು ಮಾಡ್ಕೊಂಡು ಹೋಗ್ತೀವಿ. ನಮಗೇನಾದ್ರು ಗೊತ್ತಾಗ್ಲಿಲ್ಲ ಅಂದ್ರೆ ಅವ್ರನ್ನ ಕೇಳಿ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು.
ಈಗ ಅಕಸ್ಮಾತ್ತಾಗಿ ಎಲ್ರಿಗೂ ಈಗ ರೇಷ್ಮೆ ಹುಳುಗಳು ಸಾಕ್ಬೇಕನ್ನೋರು ಈ ಕೋಳಿಗಳಿಗಾದರೆ ಜ್ವರ ಬಂದಾಗ ಇಂಥ ಇಂಜೆಕ್ಷನ್ ಕೊಡಬೇಕು, ಇಂಥ ಟ್ಯಾಬ್ಲೆಟ್ಸ್ ಕೊಡಬೇಕು ಅನ್ನೋದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಇವು ಡಲ್ ಆಗಿದ್ದಾವೆ, ಇವು ಆ್ಯಕ್ಟಿವಿಟಿ ಇಲ್ಲ ಅಂದಾಗ ಅವಾಗ ಏನು ಮಾಡ್ತೀರಾ ನೀವು?
ಇವಕ್ಕೂ ಇದಕ್ಕೆ ಆದ ರೇಷ್ಮೆ ಬಂದು ಅಂತಂದೇಳಿ
ರೇಷ್ಮೆ ಇಲಾಖೆಯಿಂದ?
ಕರೆಸ್ತೀವಿ ನಾವು.
ಹಾಂ ಹಾಂ ಬರ್ರಿ ಸರ್, ಮುಂದೆ ಬನ್ನಿ.
ಇಲಾಖೆ ಅಧಿಕಾರಿಗಳು ಬಂದು ಇಲಾಖೆ ಅಧಿಕಾರಿಗಳು ಬಂದು ಇದ್ರ ಬಗ್ಗೆ ಸಲಹೆ ಕೊಡ್ತಾರೆ. ನಮ್ಗೆ ಏನಾರ ಪ್ರಾಬ್ಲಮ್ ಹೆಚ್ಚಿನ ರೀತಿ ನಮ್ಗೆ ಗೊತ್ತಾಗಿಲ್ಲ ಅಂದಾಗ ಅವ್ರನ್ನ ಕರೆಸಿದ್ರೆ ಅವ್ರು ಬಂದು ಎಲ್ಲ ಸಲಹೆ ಕೊಟ್ಟು ಯಾವ್ದಕ್ಕೆ ಏನು ಕೊಡಬೇಕು,
ಸಲಹೆ ಕೊಡ್ತಾರೆ ಸರ್ ನಮಗೆಲ್ಲ. ರೇಷ್ಮೆ ಬಂದು ಈ ಥರ ವಿಜೇತ
ಅಂಕುಶ,
ಅಂಕುಶ ಸರ್ ಇದು.
ಹ್ಮ್ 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 ಹ್ಮ್
ಇದನ್ನ ಇದನ್ನ ಸಿಂಪಡಣೆ ಮಾಡ್ತೀವಿ ನಾವು. ಹುಳ ಏನಾರ ಮೇಲೆಲ್ಲಾದ್ರ ಏನಾರ ಇದ್ರ
ಸುಣ್ಣದ ಪೌಡ್ರು
ಇದು ರೇಷ್ಮೆ ಇಲಾಖೆಯ ಕಡೆಯಿಂದನೂ ಕೊಡ್ತಾರಾ ಇದನ್ನ?
ಇದು ಒಂದು ಇದು ಸಲಹೆ ಮೇರೆಗೆ ನಾವು ತಗೊಂಬರ್ತೀವಿ ಸರ್ ನಾವು
ಕೊಡ್ತಾರೆ ಸರ್. ಮತ್ತು ನಾವು
ಹಾಂ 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 ಹ್ಮ್ ಹ್ಮ್ ಹ್ಮ್
ಅಂಗಡಿಯಲ್ಲಿ ಅವ್ರ ಮಾಹಿತಿ ಮೇರೆಗೆ. ಇದು ಒಂದು ಸರ್, ಇದು ವಿಜೇತ ಅಂತಂದೇಳಿ ಇದು ಒಂದು ಸ್ಪ್ರೇ ಮಾಡ್ತೀವಿ ನಾವು. ಹುಳ ಏನಾರ ಸ್ವಲ್ಪ ಡಲ್ ಇದ್ರ,
ಹ್ಮ್ ಹ್ಮ್ ಹ್ಮ್
ಇದ್ರ ಜೊತೆಗೆ
ಬಿಸಿಲಿಗೆ ಜಾಸ್ತಿ ಮೇಲಿಲ್ಲದ್ರ ಇವನ್ನೆಲ್ಲ ಸ್ಪ್ರೇ ಮಾಡ್ತೀವಿ ಸರ್.
ಅಲ್ಲ ಸರ್, ಅದ್ರ ಜೊತೆಗೆ ಸುಣ್ಣನ ಕೂಡ ಮಿಕ್ಸ್ ಮಾಡ್ಬೇಕು ನಾವು.
ಇಲ್ಲಿ
ಅದೊಂದ ಸ್ಪ್ರೇ ಮಾಡಂಗಿಲ್ಲ, ಇದನ್ನ ಮಾಡಂಗಿಲ್ಲ, ಪೌಡ್ರ್ ಬಿಡಂಗಿಲ್ಲ ನಾವು
ಇಲ್ಲಿ ನೋಡಿ ಸರ್, ರೇಷ್ಮೆ ಬಂದು ಅಂತಂದೇಳಿ ಇದನ್ನು ಕೂಡ ನಾವು ಚ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಈ ಬಿಸಿಲು ಇರಕ್ಕೆ ಮೇಲಿಲ್ಲದ್ರ
ಸುಣ್ಣದ ಪೌಡ್ರ್ ಜೊತೆಗೆ.
ಹ್ಮ್ ಹ್ಮ್
ಯಾವ್ದಾರ ಇದು ರೋಗ ಇದ್ರ ಸ್ವಲ್ಪ ಹುಳ ಉಚ್ಕೊಂಡ್ರ, ನೀರು ಹೆಂಗೆ ಉಚ್ಕೊಳೋದು ಬಿಸಿಲಿಗೆ, ಈಗ ಮನುಷ್ಯಗೆ ಹೆಂಗೆ ಹೊಟ್ಟೆ ಕೆಟ್ಟಾಗ ಇದು ಬರ್ತಲ್ಲ ಬಿಸಿಲಿಗೆ, ಆ ಥರ ಆದಾಗ ನಾವು ಇದನ್ನೆಲ್ಲ ಮೆಡಿಸನ್ ಹಾಕ್ತೀರಿ ಅದಕ್ಕೆ. ಇದ್ರ ಜೊತೆ ಸ್ವಲ್ಪ ಸುಣ್ಣ ಹಾಕ್ಕೊಂಡು ಬೆರೆಸ್ಕೊಂಡು ಸಿಂಪಡಣೆ ಮಾಡ್ಕೊತ ಬರ್ತೀವಿ ರೀ ಸರ್.
ಹ್ಮ್ ಹ್ಮ್
ನಮಗೆ ಇದ್ರಾಗ ಹೆಚ್ಚಿಗೆ ಏನಾರ ನಮಗೆ ಗೊತ್ತಾಗಲ್ಲ ಅಂದ್ರೆ ಇಲ್ಲಿ ನಮ್ಮ ಅಪ್ಪಾರು ಅದಾರ, ಅವ್ರು ಹೆಂಗೆ ಕೊಡ್ತಾರೆ ಹಂಗೆ ನಾವು ಮಾಡ್ಕೊಂಡು ಹೋಗ್ತೀವಿ ಸರ್. ನಮಗೆ ಅನುಭವ ಕಮ್ಮಿ ಇರೋದ್ರಿಂದ ಅವ್ರು ಹೇಳ್ದಂಗೆ ನಾವು ಮಾಡ್ಕೊಂಡು ಹೋಗ್ತೀವಿ.
ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನೀವು ಈ ಕೃಷಿ ಬೇರೆ ಕೃಷಿ, ಕೋಳಿ ಸಾಕಾಣಿಕೆ ಐತೆ, ಆಮೇಲೆ ಕುರಿ ಸಾಕಾಣಿಕೆ ಐತೆ, ಈ ಬೇರೆ ಕೃಷಿ ಪದ್ಧತಿಗಳದಾವೆ, ಅದನ್ನೇ ಬಿಟ್ಟು ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನೀವು?
ಈ ಕೋಳಿ ಸಾಕಾಣಿಕೆ ಅಂದ್ರೆ ಅವೆಲ್ಲ ಪೇಚಾಡೋದು ಆಗೋದಿಲ್ಲ ರೀ ನಮಗೆ.
ಹ್ಮ್
ಇದು ಖರ್ಚು ಕಡಿಮೆ ಬಂಡವಾಳ, ಆಮೇಲೆ ಕೆಲಸನೂ ಕಡಿಮೆ. ನಾವು ತಂದೆ ಮಕ್ಕಳು ಮೂವರು ನಿಂತ್ಕೊಂಡಿದ್ದು ಮಾಡ್ಕೊಂಡು ಹೋಗ್ಬೋದು ರೀ ಇದನ್ನು.
ಹ್ಮ್ ಹ್ಮ್.
ಅದಾದ್ರೆ ಪೇಚಾಡ್ಬೇಕು ರೀ, ಅದು ಹುಳ ಹೋತು ಅಲ್ಲಿ ಹೋತು ಇದು ಪೇಚಾಡ್ಬೇಕು ಕೋಳಿ ಆದ್ರೆ. ಇದಾದ್ರೆ ಯಾವುದೇ ರೀತಿಯಿಂದ ನಮಗೆ ಒಂದು ಸ್ವಲ್ಪ ಕೆಲಸ ಕಡಿಮೆ ಅನ್ನೋದ್ರಿಂದ ನಾವು ಇದನ್ನ ಮಾಡ್ಕೊಳಕ್ ಹೋಗ್ತೀವಿ ರೀ.
ಇದರಿಂದ ಬೆನಿಫಿಟ್ ಏನು?
ಬೆನಿಫಿಟ್ ಏನಂದ್ರೆ ರೀ, ಇದು ಒಂದು ಒಂದು ಸಾರಿ ಏನಾರ ನೂರು ನೂರು ಮಟ್ಟಿ ತಂದ್ವಿ ಅಂದ್ರೆ ಇಳುವರಿ ಬಂತಂದ್ರೆ ಒಂದು ಕೆ ಜಿಗೆ ಒಂದು ಐನೂರು ರೂಪಾಯಿ ಕೆ ಜಿ ಐತ್ರಿ ಈಗ ಸದ್ಯ.
ಹ್ಮ್ ಹ್ಮ್
ಮುಂಚಿತವಾಗಿ ಎಲ್ಲ ಸಾ ಎಂಟುನೂರು ಆರುನೂರು ಹಿಂಗೆಲ್ಲ ಇತ್ತು ಮಾರ್ಕೆಟ್ ಇದ್ದಂಗೆ.
ಹ್ಮ್
ಈಗಿನ ಮಾರ್ಕೆಟಿನ ಲೆಕ್ಕಕ್ಕೆ ಐನೂರು ರೂಪಾಯಿ ಅಂದ್ರೂ ಐವತ್ತು ಕೆ ಜಿಗೆ ಐವತ್ತು ಸಾವಿರ ಆಗಿವತ್ತು ರೀ.
ಹ್ಮ್
ಸೊ ಒಂದು ಒಂದು ನೂರ ಇಪ್ಪ ನೂರೈವತ್ತು ಅಂದ್ರೆ ಒಂದು ಕ್ವಿಂಟಲ್ ಬಂದರೂ ಕೂಡ ಅಲ್ಲಿಗೆ ಒಂದು ಲಕ್ಷ ರೂಪಾಯಿ ಇದು ಬರ್ತದೆ. ಸ್ವಲ್ಪ ಹೆಚ್ಚು ಕಮ್ಮಿ ಖರ್ಚು ಕಡಿಮೆ ಆಕತ್ತಲ್ಲ. ಒಂದು ಹುಳದ್ದು ಸ ಮೆಡಿಷನ್ನು ಅದೆಲ್ಲ ಸೇರಿದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬರ್ಬೋದು ರೀ. ಇನ್ನು ಉಳ್ದದ್ದು ಆದಾಯ ಎರಡು ತಿಂಗಳಿಗೊಮ್ಮೆ ನಮ್ಗೆ ಆದಾಯ ಬರ್ತೈತೆ ರೀ.
ಎರಡು ತಿಂಗಳಿಗೆ ಎಷ್ಟು ನೀವು ಆದಾಯ ತಗೊಳ್ಬೋದು?
ಇದು ನಲವತ್ತೈದು ದಿನ. ಹಾಂ ಹಾಂ ಆದಾಯ ಖರ್ಚೆಲ್ಲ ಬಿಟ್ಟು ಅಂದ್ರೆ ಕೂಡ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಅಂತೂ ಬರ್ತೈತೆ ರೀ ಕನಿಷ್ಠ.
ಎರಡು ತಿಂಗಳಿಗೊಮ್ಮೆ ಎಷ್ಟು ಆದಾಯ ತಗೊಳ್ಬೋದು ಖರ್ಚೆಲ್ಲ ಬಿಟ್ಟು? ಎರಡು ತಿಂಗಳಿಗೆ ಐವತ್ತರಿಂದ ಅರವತ್ತು ಸಾವಿರ ಲಾಭ ಈ ರೇಷ್ಮೆ ಸಾಕಾಣಿಕೆಯಿಂದ.
ಅರವತ್ತು ಸಾವಿರ ಒಂದು ಎಕರೆಗೆ. ಹ್ಞೂ ಬರ್ತದೆ.
ನಾವು ಹೆಂಗೆ ಗೂಡು ಮೊಟ್ಟೆ ಹೆಂಗೆ ತರ್ಸ್ಕೊಂತೀವಿ ಅದ್ರ ಮೇಲೆ ಆದಾಯ ಇರ್ತೈತೆ ರೀ. ಆಮೇಲೆ ನಾವು ಹೆಚ್ಚಿನ ಮೊಟ್ಟೆ ತರ್ಸ್ಕೊಂಡ್ವಿ ಅಂದ್ರೆ ಹೆಚ್ಚಿನ ಆದಾಯನೇ ಇರ್ತೈತಿ. ಸೊಪ್ಪು ಬೆಳೆದಿದ್ರೆ ಹೊಲ್ದಾಗ ಹೆಂಗೆ ಸೊಪ್ಪು ಬೆಳೆದೈತೆ ನೋಡ್ಕೊಂಬಿಟ್ಟು ಆ ಮೇವಿನ ಮೇಲೆ ನಾವು ಹೆಚ್ಚಿಂದು ತರ್ಸೋದು.
ಹೊಲ್ದಲ್ಲಿ ಹೊಲದಲ್ಲಿ ಹೆಂಗೆ ಸೊಪ್ಪು ಬೆಳಿತೀವಿ ಸರ್, ಅದ್ರ ಹಂಗೆ ನಮಗೆ ಇಲ್ಲಿ ಸೊಪ್ಪು ನೋಡ್ಕೊಂಡು ಹುಳ ತರ್ತೀವಿ.
ಸೊಪ್ಪು ಹೆಚ್ಚಿಗೆ ಆದ ಸೊಪ್ಪು ಹೆಚ್ಚಿಗೆ ಐತಂದ್ರೆ ಹೆಚ್ಚಿಗೆ ತರಿಸ್ತೀವಿ, ಕಡಿಮೆ ಐತಂದ್ರೆ ಕಡಿಮೆ ತರ್ಸ್ಕೊಂತೀವಿ.
ಹ್ಮ್ ಹ್ಮ್
ಸ್ವಲ್ಪ ಹೆಚ್ಚು ಕಮ್ಮಿ ಇದರಿಂದ ಏನು ರೈತರಿಗೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ, ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು.
ಆರಾಮ್ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗೈತಿ ಬೆಳೆ ಮಾಡೋಕ್ಕೆ.
ಸಾಯಂಕಾಲ ಸಾಯಂಕಾಲ ಒಂದು ತಾಸು, ಮುಂಜಾನೆ ಒಂದು ತಾಸು ಇವಕ್ಕೆ ಮೆಡಿಸಿನ್ ಕೊಟ್ಕೊಂಡು ಅದನ್ನ ಅದು ಸೊಪ್ಪು ಹಾಕಿ ಹೋದ್ರೆ ಆಗೋತ್ ರೀ.
ಸೊಪ್ಪು ಹಾಕ್ತೀವಿ.
ಅಂದ್ರೆ ಒಂಥರ ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ.
ಹ್ಞೂ, ಪಾರ್ಟ್ ಟೈಮ್ ಜಾಬ್.
ಆ ಟೈಮ್ ಇನ್ನು ಬೇರೆ ಟೈಮ್ ನಾವು ನೀರು ಕಟ್ಟೋದು, ಕಳೆ ತೆಗಿಯೋದು, ಬೇರೆ ಹೊಲ್ಗಳ ಕೆಲಸ ಮಾಡ್ಕೊಂತ ಹೋಗ್ತಿರ್ತೀವಿ ನಾವು.
ಹಾ. ಈಗ ಈಗ ಮೊಟ್ಟೆ ತರೋದು ಬೆಟ್ರ ಅಥವಾ ಹುಳುಗಳು ತರೋದು ಬೆಟ್ರ?
ಹಂಗಾಗಿ ಹ್ಞೂ ಮೊಟ್ಟೆ ತರ್ಬೋದ್ರಿ. ಇಲ್ಲಿ ಒಂದು ಸ್ವಲ್ಪ ವಾತಾವರಣ ಸರಿ ಇರೋದ್ರಿಂದ ಹಾಗಾಗಿ ಇಲ್ಲಿ ಮೊಟ್ಟೆ ಜೋಪಾನ ಮಾಡೋದು ಕಷ್ಟ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವೇನು ಮಾಡ್ತೀವಿ ಅಂದ್ರೆ ಹುಳನ್ನ ರೆಡಿ ಇರ್ತಾವಲ್ಲ ಚಾಕಿ ಸೆಂಟ್ರ್ನಾಗ ಎರಡು ಜ್ವರ ಪಾಸ್ ಮಾಡಿ ಕೊಡ್ತಾರೆ, ಇನ್ನು ಎರಡು ಜ್ವರ ನಾವು ಪಾಸ್ ಮಾಡ್ಕೊಂಡು ಗೂಡು ಕಟ್ಸ್ಕೊಂಡು ತಗೊಂಡು ಹೋಗ್ಬಿಡ್ತೀವಿ ರೀ.
ಹ್ಮ್
ಹಾಗಾಗಿ ನಮಗೆ ಅನುಕೂಲ ಆಗತ್ತೆ ರೀ. ಅಂದ್ರೆ ಗೂಡು ಇದು ಬ ಹುಳ ಹುಳ ಬಂದು ಒಂದು ಇಪ್ಪತ್ತೊಂದು ದಿನ ಆಗತ್ತೆ ರೀ.
ಈ ಗೂಡು ಯಾವಾಗ ಕಟ್ತಾನೆ ಇದು?
ಅದು ಇಪ್ಪತ್ತೊಂದು ದಿನದ ಅಷ್ಟೇ.
ಹ್ಮ್ ಹ್ಮ್
ನಲವತ್ತೈದು ದಿನಕ್ಕೆ ಸೊಪ್ಪು ಕಟ್ ಮಾಡ್ತೀವಿ. ಇಪ್ಪ ಹುಳ ಬಂದು ಇಪ್ಪತ್ತೊಂದು ದಿನ ಆಗತ್ತೆ ರೀ ಅಷ್ಟೆ.
ಇಪ್ಪತ್ತೊಂದು ದಿನಕ್ಕೆ ಗೂಡು ಕಟ್ಟಿಬಿಡ್ತದೆ ಸರ್ ಅದು.
ಇಪ್ಪತ್ತೊಂದು ಗೂಡು ಕಟ್ತೈತಿ.
ಹ್ಮ್ ಹ್ಮ್
ಇಪ್ಪತ್ತೊಂದು ದಿನಕ್ಕೆ ಗೂಡು ಕಟ್ಟಿಬಿಡ್ತದೆ.
ಬೇಡ ಒಂದು ನಾಲ್ಕೈದು ದಿನ ಬಿಟ್ಟು ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿನದಾಗ ಮಾರ್ಕೆಟಿಗೆ ಒಯ್ಯಕ್ಕಂತ ಮಾಲ್ ರೆಡಿ.
ಈಗ ಎಷ್ಟು ದಿನದ ದನ ಇದು?
ಇದು ಈಗ ಎಂಟು ದಿನ ಆತ್ರಿ ಬಂದು.
ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಬಂದದ್ದು ಸರ್ ಇದು.
ಹಾ ಹಾ ಹಾ
ಈಗ ಇವತ್ತು ತಾರೀಕು ಬಂದು ಏಳು, ನಾಳೆ ಹದಿಮೂರನೇ ತಾರೀಕಿಗೆ ಇದೆಲ್ಲ ಗೂಡು ಕಟ್ಟಿಬಿಡ್ತದೆ ಸರ್ ಇದು.
ಹಾ ಹಾ
ಹದಿಮೂರರಿಂದ ಒಂದು ನಾಲ್ಕು ದಿನ ಸರ್ ಮಾಡ್ಕೊಂಡು ಹದಿಮೂರನೇ ತಾರೀಕಿನಿಂದ ಗೂಡು ಕಟ್ಟಿಬಿಡೋದು.
ಹದಿಮೂರಿಂದ ಗೂಡು ಕಟ್ಬಿಡುತ್ತಾ? ಹ್ಮ್ ಹ್ಮ್ ಹ್ಮ್
ನಾವು ಗೂಡು ಕಟ್ಟಲಿಕ್ಕೆ ಒಂದು ನಾಲ್ಕು ದಿನ ಬೇಕು ಸರ್, ಎಲ್ಲ ಹಿಂದೆ ಮುಂದೆ ಇರ್ತದಲ್ಲ, ನಾಲ್ಕು ದಿನದಾಗ ಗೂಡು ಕಟ್ಟಿಬಿಡುತ್ತೆ.
ಹ್ಮ್ ಹ್ಮ್
ಐದನೇ ದಿನ ನಾವು ಬಿಡಿಸ್ಕೊಂಡು ಮಾರ್ಕೆಟಿಗೆ ಹೋಗ್ಬೋದು ಸರ್.
ಅಂದ್ರೆ ಒಂದು ನಿಮ್ಗೆ ಇಪ್ಪತ್ತರಿಂದ ಟೈಮಿಂಗು.
ಹ್ಞೂ ಇಪ್ಪತ್ತು ಇಪ್ಪತ್ತೈದು ದಿನ
ಇಪ್ಪತ್ತರಿಂದ ಇಪ್ಪತ್ತೈದು ದಿನ ನಮಗೆ ಇದರಲ್ಲಿ ಕೆಲಸ ಇರ್ತದೆ ಸರ್ ಅಷ್ಟೇ.
ಹಾ, ಆಮೇಲೆ ನೀವೆಲ್ಲ.
ಆಮೇಲೆ ಎಲ್ಲಾರ ಬೇರೆ ಏನಾರ ಕೆಲಸ ಮಾಡ್ಕೋಬೋದು ಸರ್ ನಾವು ಬೇರೆ.
ಮಾರ್ಕೆಟಿಗೆ ಒಯ್ಯಕ್ಕೆ ಮಾಲ್ ರೆಡಿ ಆಗಿರ್ತೈತೆ ರೀ ಎಲ್ಲ.
ಹಾ ಹಾ ಟೋಟಲ್ ಎಷ್ಟು ಹುಳುಗಳು ಇದಾವಣ್ಣ?
ಈಗ ನೂರ ಇಪ್ಪತ್ತೈದು ತರ್ಸೀವಿ ರೀ, ಕಡಿಮೆ ತರ್ಸೀವಿ, ಬಿಸಿಲು ಅಲ್ಲ ಜಾಸ್ತಿ ಅಲ್ಲ.
ನೂರ ಇಪ್ಪತ್ತೈದು ಮಟ್ಟ ಇದು ಹುಳ ತಂದೀವಿ ಸರ್ ಈ ಸಲ. ಬಿಸಿಲು ಇರಕ ಇಲ್ಲಿ ಸ್ವಲ್ಪ ಜಳ ಜಾಸ್ತಿ ಆಗತ್ತಂತ ಸ್ವಲ್ಪ ಕಡಿಮೆ ತಂದೀವಿ.
ಹಾ
ಹೋದ ಸಲ ಎಷ್ಟು ಮುನ್ನೂರು ತಂದಿದ್ವಿ, ಮುನ್ನೂರು ಮಟ್ಟೆ ಹುಳ.
ಹ್ಮ್
ಈ ಸಲ ನೂರ ಇಪ್ಪತ್ತೈದು ಮಟ್ಟೆ ಹುಳ ತಂದೀವಿ ಸರ್ ನಾವು.
ಎಷ್ಟು ವರ್ಷದ ಅನುಭವಣ ನಿಮಗೆ?
ನಮಗೆ ಸದ್ಯ ಒಂದು ಆರು ಏಳು ವರ್ಷ ಮೇಲೆ ಆತು.
ಆರು ಏಳು ವರ್ಷದ ಅನುಭವ.
ಹಾಂ, ಆರು ಏಳು ವರ್ಷ ಆತು ಅನುಭವ ಆಯ್ತು.
ಹ್ಮ್ ಹ್ಮ್
ಮತ್ತು ಹಂಗೆ ಮತ್ತು ನಮಗೆ ಏನಾರ ಒಂದು ಸ್ವಲ್ಪ ಏನಾರ ಮತ್ತು ವಾತಾವರಣ ಮೇಲೆ ರೋಗಗಳು ಚೇಂಜ್ ಚೇಂಜ್ ಬರ್ತಿರ್ತಾವೆ. ಸ್ವಲ್ಪ ಏನಾರ ಗೊತ್ತಾಗಿಲ್ಲ ಅಂದ್ರೆ ನಾವು ರೇಷ್ಮೆ ಇಲಾಖೆ ಆಲಾಪ್ ಸರ್ಗೆ ಫೋನ್ ಮಾಡ್ತೀವಿ. ಅವ್ರು ಬಂದು ಇದ್ರ ಬಗ್ಗೆ ನೋಡ್ಕೊಂಡು ಇಲ್ಲ ಸೈಂಟಿಸ್ಟನ್ನ ಕರೆಸಿ ಅದ್ರ ಬಗ್ಗೆ ಸಲಹೆ ಕೊಡ್ತಾರೆ. ಆ ಟೈಪ್ ನಾವು ಮಾಡ್ತೀವಿ.
ಹ್ಮ್ ಅಂದ್ರೆ ಇದರಿಂದ ನಿಮ್ಗೆ ಲಾಭನೇ ಜಾಸ್ತಿ ನಷ್ಟಕ್ಕಿಂತ.
ಲಾಭ ಹ್ಞೂ ಹ್ಞೂ ರೀ. ಈಗ ಯಾಕಂದ್ರೆ ನಾವು ಶೇಂಗಾ ಮೆಕ್ಕೆಜೋಳ ಹಾಕ್ತೀವಿ, ನಾಲ್ಕು ತಿಂಗಳ ತನಕ ಬೆಳೆಸ್ತೀವಿ.
ಹ್ಮ್
ನಾಲ್ಕು ತಿಂಗಳದಾಗ ಅದು ಏನಾರು ರೋಗ ಬಂತಂದ್ರೆ ಹೋಗ್ಬಿಡ್ತೈತೆ ರೀ ಅದು.
ಹ್ಮ್
ಇದು ರೋಗ ಬಂದ್ರೆ ಕೂಡ ಒಂದು ಪೀಕ್ ಹೋದ್ರೆ ಇನ್ನೊಂದು ಪೀಕ್ ಎರಡನೇ ಪೀಕ್ ಅಂತ ಇದ್ದಾಗ.
ಇದು ಪಾರ್ಟ್ ಟೈಮ್ ಜಾಬ್ ಅಣ್ಣ ಇದು. ಒಂದು ತಿಂಗಳಲ್ಲಿ ನಮ್ಗೆ ಏನು ಅನ್ನೋದು ಎಲ್ಲ ಗೊತ್ತಾಗ್ಬಿಡುತ್ತೆ. ಈಗ ಇಪ್ಪತ್ತು ದಿನದಾಗ ನಮಗೆ ಎಷ್ಟು ಉಳಿತು ಎಷ್ಟಿಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ಬಿಡುತ್ತೆ.
ಅಂದ್ರೆ ಇಲ್ಲಿ ಇದರಲ್ಲಿ ಆಳುಗಳು.
ಅದು ಆದರೆ ಮೂರು ತಿಂಗಳು ನಾಲ್ಕು ತಿಂಗಳು ಬೆಳೆ ಆಗತ್ತೆ.
ಹಾ ಹಾ
ಅದು ಒಂದು ಬೆಳೆ ಎರಡು ಬೆಳೆ ಬರುತ್ತೆ ವರ್ಷಕ್ಕೆ. ಇದರಲ್ಲಿ ವರ್ಷಕ್ಕೆ ಏನಿಲ್ಲ ಅಂದರೆ ಏಳರಿಂದ ಎಂಟು ಬೆಳೆ ಮಿನಿಮಮ್ ಮಾಡ್ಬೋದು ರೀ.
ಹ್ಮ್ ಹ್ಮ್ ಅಂದ್ರೆ ಇದ್ರಲ್ಲಿ ಆಯ್ತಂದ್ರೆ ಆಳುಗಳು ಕೆಲ್ ಕೆಲಸ ಇರಲ್ಲ,
ಆಳುಗಳಿಗೆ
ಆಳಿನ ಕೆಲಸ
ಕಳೆ ತೆಗಿ ಆ ಕೆಲಸ ಅಂತಕ್ಕಂಥದ್ದು
ಕೆಲಸ ಇರಲ್ಲ,
ಏನಿಲ್ಲ,
ಏನಿರಲ್ಲ.
ಇಲ್ಲ ಕಳೆ ತೆಗಿಯೋದಿರಲ್ಲ, ಆಳಿಲ್ಲ,
ಎಲ್ಲ ಟ್ಯಾಕ್ಟ್ರಿ ಇರ್ತಾವ್ರೆ, ಟ್ಯಾಕ್ಟ್ರಲ್ಲೇ ಕುಂಟೆ ಹೊಡೆಸ್ತೀವಿ, ಮಡಿಕೆ ಮಾಡ್ತೀವಿ.
ಹಾ ಹಾ ಹಾ.
ನೀರು ಕಟ್ಟಕ್ಕೆ ನಾವು ಬೇಕಾ ಬೇಕು.
ಟ್ಯಾಕ್ಟ್ರಿಲೆಲ್ಲ ಹೊಡೆ
ಮತ್ತೆ
ಮಾರ್ಕೆಟಿಂಗ್ ಹೆಂಗಣ್ಣ ಇದು?
ಮಾರ್ಕೆಟು ಇದಕ್ಕೆ ರಾಮನಗರ ಹೋಯ್ತೀವಿ ರೀ ನಾವು ಇಲ್ಲಿಂದ, ಬೆಂಗಳೂರು ರಾಮನಗರ.
ಹಾ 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 ಹಾ.
ಅಲ್ಲಿ ಹೋಗಿ ಇಲ್ಲಿಂದ ಟಾಟಾ ಏಸಿ ಮಾಡ್ಕೊಂಡು ಒಂದು ಐದಾರು ಜನ ಕೂಡ್ಕೊಂಡು ತಗೊಂಡು ಹೋಗ್ತೀವಿ ರೀ.
ರೈತರೆಲ್ಲ ಇಲ್ಲಿ ಪಕ್ಕದಲ್ಲಿ ರೈತರೆಲ್ಲ ಕಲ್ತು
ಮತ್ತು ಒಬ್ರು ಹೋಗ್ಬೇಕಂದ್ರೆ ಮತ್ತು ಬಾಡಿಗೆ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ನಾವು ರೈತರೆಲ್ಲರೂ ಸೇರ್ಕೊಂಡು ಒಂದು ಐದಾರು ಮಂದಿ ಸೇರ್ಕೊಂಡು ಮಾರ್ಕೆಟಿಗೆ ಹೋಗ್ತೀವಿ ರೀ ರಾಮನಗರಕ್ಕೆ.
ಹ್ಮ್.
ಅಲ್ಲಿ ಮಾರ್ಕೆಟ್ ಇದ್ದಂಗೆ ಆರುನೂರು ಆಗುತ್ತೆ, ಐದುನೂರು ಆಗುತ್ತೆ, ಹೇಳಕ್ ಬರಲ್ಲ ರೀ ಮಾರ್ಕೆಟ್ ಹೆಂಗೆ ಹೆಂಗೆ ಇರುತ್ತೆ ಹಂಗೆ ಗೂಡಿನ ಮೇಲೆ.
ನೀವು ತರಬೇತಿ ತಗೊಂಡಿದ್ದ ಅಥವಾ ನೀವು ಸ್ವಂತ ಇದರಿಂದನೂ ಮಾಡ್ಕೊಂಡ್ರಿ?
ನಾವು ತರಬೇತಿ ಏನು ಇಲ್ಲ ರೀ, ಹಂಗೆ ಸ್ವಂತ ಅಲ್ಲೇದಿಲ್ಲೇ ನೋಡ್ಕೊಂಡು ಮಾಡಿರೋದು ರೀ.
ಹಾ ಹಾ
ಮತ್ತು ಕೃಷಿ ಇಲಾಖೆ ರೇಷ್ಮೆ ಇಲಾಖೆಯಿಂದ ತರಬೇತಿ ಕರೀತಾರೆ ರೀ, ಆದ್ರೆ ನಾವು ಯಾರೂ ಹೋಗಿಲ್ಲ, ನಮ್ಮ ಮಕ್ಕಳನ್ನು ಹೋಗಿಲ್ಲ ಇನ್ನು.
ಹಾ.
ಇವ್ರಿಗೆ ಇಲ್ಲೇ ಅವ್ರಿಗೆ ಕೊಡಕತ್ತೀವಿ.
ಇದರಲ್ಲಿ ಬಂದು ಈಗ ಹುಳ ಮೇಯ್ಸಿರ್ತೀವಲ್ಲ ಸರ್ ನಾವು ಇದನ್ನ, ಇದರಲ್ಲಿ ಇದು ಇದನ್ನ ಹಾಕಿರ್ತದೆ ಸರ್, ಇದು ಗೊಬ್ಬರನ.
ಹ್ಮ್ ಹ್ಮ್ ಹ್ಮ್
ಈ ಗೊಬ್ಬರ ತಂದು ಮತ್ತೆ ಇದು ಒಂದು ಗುಂಡಿ ಮಾಡಿ ಆ ಗುಂಡಿ ಒಳಗೆ ಹಾಕ್ತೀವಿ ಸರ್ ಇದನ್ನ, ಈ ಗೊಬ್ಬರನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿದೆ ನೋಡಿ ಸರ್ ಇದು ಗೊಬ್ಬರ.
ಹ್ಮ್
ಈ ಗೊಬ್ಬರ ತಗೊಂಡು ನಾವು ಒಂದು ಗುಂಡಿ ಮಾಡಿ ತೆಗ್ಗು ಮಾಡಿ
ಆ ಹುಳದ್ದು ಇಕ್ಕಿ
ಹ್ಮ್
ಆ ತೆಗ್ಗಿಗೆ ಹಾಕಿ ಸ್ವಲ್ಪ ನೀರು ಬಿಟ್ಬಿಡ್ತೀವಿ ಸರ್. ಒಳ್ಳೆ ರೀತಿ ನಮಗೆ ಗೊಬ್ಬರ ಸಿಗುತ್ತೆ ಸರ್ ಇದರಿಂದ.
ಹ್ಮ್
ಇದರಲ್ಲಿ ವೇಸ್ಟ್ ಅನ್ನೋದು ಏನೂ ಇರೋಂಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇದು ಒಳ್ಳೆಯ ಲಾಭದಾಯಕ ಬೆಳೆ ಸರ್ ಇದು.
ಖರ್ಚು ಕಡಿಮೆ ರೀ.
ಖರ್ಚು ಕಡಿಮೆ ಸರ್, ಬೆಳೆ ಚೆನ್ನಾಗಿದೆ.
ಒಂದು ನೀವು ಈ ಕುರಿ ಸಾಕಾಣಿಕೆ ಮಾಡಕ್ಕೆ, ಅಲ್ಲ ಸಾರಿ, ಈ ರೇಷ್ಮೆ ಹುಳುಗಳು ಸಾಕಕ್ಕೆ ಖರ್ಚು ಎಷ್ಟು ಬರ್ಬೋದು ನಿಮ್ಗೆ?
ಸ್ಟಾರ್ಟಿಂಗ್ ನೋಡ್ರಿ ಬಿಲ್ಡಿಂಗ್ ಹಾಕ್ಸಕ್ಕಂದ್ರೆ ಒಂದು ಸ್ವಲ್ಪ ಸುಮಾರು ಅಂದ್ರೆ ಒಂದು ಏಳು ಎಂಟು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಇದು ಮನೆ ಮಾಡಲಿಕ್ಕೆ.
ಓಕೆ ಓಕೆ ನಿಮ್ಮ ಮನೆ.
ನಾವೆಲ್ಲ ಸ್ವಂತ ಬಂಡವಾಳ ಹಾಕಿ ಮಾಡಬೇಕು.
ಹ್ಮ್ ಹ್ಮ್.
ಬಂಡವಾಳ ಹಾಕಿ ಮಾಡಿದ್ನಪ್ಪ ಅಂದ್ರೆ ಇದು ಸಬ್ಸಿಡಿ ಕೊಡ್ತಾರೆ ರೀ ರೇಷ್ಮೆ ಇಲಾಖೆಯಿಂದ.
ಹಾಂ ಹಾಂ
ಎಷ್ಟು ಕಾಲು ಭಾಗನ ಕೊಡ್ತಾರೆ ರೀ ಜಾ ಮೆರಿಟಿನ ಮೇಲೆ, ಕೆಟಗಿರಿ ಅಂತೀವಲ್ಲ ಹಂಗೆ ಕೆಟಗಿರಿ ಮೇಲೆ ಕೊಡ್ತಾರೆ ರೀ.
ಹಾಂ ಹಾಂ.
ಎಷ್ಟು ಒಂದು ಎಕರೆ ನಲ್ವತ್ತು ಸಾವಿರ ನಲ್ವತ್ತೊಂದು ಸಾವಿರ ಕೊಡ್ತಾರೆ ಸರ್ ಸಬ್ಸಿಡಿ.
ಒಂದು
ಒಂದು ಎಕರೆ ನಲ್ವತ್ತೊಂದು ಸಾವಿರ.
ಒಂದು ನಲ್ವತ್ತೊಂದು ಸಾವಿರ ನಾಟಿ ಮಾಡಲಿಕ್ಕೆ, ಗಿಡ ಸಸಿ ಬೆಳೆಸಲಿಕ್ಕೆ.
ಸಸಿ ಎಲ್ಲ ಅವರು ತಂದು ಕೊಡ್ತಾರ?
ಇಲ್ಲ ಸರ್, ನಾವು ತೊಗೊಂಬರ್ತೀವಿ ಸಸಿನ.
ಇಲ್ಲ ಇಲ್ಲ ನಾವು ತರ್ಬೇಕ್ರಿ, ತಂದು ಹಾಕಿಂದಾಗ ಆಮೇಲೆ ಕಳಿಸ್ತಾರೆ ರೀ ಅವ್ರು.
ಅದು ಕುಣಿ ಬಗಿಯಕ
ಹಾಂ ಹಾಂ.
ಹಾಂ ಡೈಲಿ.
ನೀರು ಬಿಡಕ್ಕೆ ಕೊಡ್ತಾರೆ ಸರ್ ಅದನ್ನ.
ಆಮೇಲೆ ರೋ ಇದು ಯಾವುದು ಮಹಾತ್ಮ ಗಾಂಧಿ ಯೋಜನೆ ಅಡಿಯಾಗ ಇದನ್ನು ಕೊಡ್ತಾರೆ ರೀ.
ಹ್ಮ್. ಅಂದ್ರೆ ಇದ್ರಿಗಿಂದ ನಷ್ಟಕ್ಕಿಂತ ಲಾಭನೇ ಜಾಸ್ತಿ.
ಲಾಭ ಚೆನ್ನಾಗಿದೆ ಸರ್.
ಗೊಬ್ಬರನು ಇದರಿಂದನೇ ಆಗುತ್ತೆ,
ಹೌದು.
ಇದರಿಂದನೇ ನಮಗೆ ಗೊಬ್ಬರ ಆಗುತ್ತೆ ಸರ್.
ಆಮೇಲೆ ಇದರಿಂದನೂ ಅಮೌಂಟ್ ಬರುತ್ತೆ.
ನಾವು ಈಗ ಬೇರೆ ಕಡೆಗಿಂದ ಗೊಬ್ಬರ ತರಾಗಿಲ್ಲ ಸರ್, ನಾವು ಇದನ್ನೇ ಗೊಬ್ಬರನ ನಾವು ನಮ್ಮ ಹೊಲಕ್ಕೆ ಹಾಕೊಂತೀವಿ ಸರ್.
ಹಾಂ.
ಮತ್ತೆ ನಾವು ಈ ಗೊಬ್ಬರ ಹಾಕಿರಕ್ಕೆ ಈ ಸಲ ಇಷ್ಟು ಚೆನ್ನಾಗಿ ಬಂದೈತೆ ಸರ್ ನಮ್ಮದು ಈ ಪನ್ನೇರಳೆ ಸೊಪ್ಪು.
ಹ್ಮ್.
ಚೆನ್ನಾಗೈತೆ ಸರ್ ಪೀಕ್.
ರೇಷ್ಮೆ ಬಿಟ್ಟು ಮತ್ತೇನು ಕೆಲಸ ಮಾಡ್ತೀವಿ?
ನಾವು ಮತ್ತೆ ಬೇರೆ ಮೆಣ್ಸಿನ ಗಿಡ ಹಾಕ್ತೀವಿ ರೀ, ಮೆಕ್ಕೆಜೋಳ
ಹಾಂ ಹಾಂ
ಮೆಣ್ಸಿನ ಗಿಡ ಹಾಕಿದ್ವಿ ಸರ್, ಮೊನ್ನೆ ಬ್ಯಾಡಗಿ ಹಾಕಿದ್ವಿ.
ಹಾಕ್ಯಂಡಿರ್ತೀವಿ.
ಹಾಂ ಹಾಂ.
ಎಲ್ಲ ಮಾರ್ಕೆಟ್ ಎಲ್ಲ ರೇಟ್ ಕಮ್ಮಿ ಆಗಿ ನಮಗೆ ಭಾಳ ಲಾಸ್ ಆಗಿಬಿಡ್ತು. ನೋಡಿದ್ರಲ್ಲ ಸರ್, ಮೊನ್ನೆ ರೈತರೆಲ್ಲ ಗಲಾಟೆ ಮಾಡಿ ಬೆಂಕಿ ಹಚ್ಚಿ ಎಲ್ಲ ಇದು ಮಾಡಿದ್ರಲ್ಲ, ಅದು ಒಂದು ಸಲ ಗಿಡದ ಸರ್, ಒಂದು ಸಲ ಲಾಸ್ ಸರ್. ಈ ಸಲ ಒಂದು ಎರಡು ಲಕ್ಷ ರೂಪಾಯಿ ಲಾಸ್ ಆಗೈತೆ ಸರ್ ನಮ್ಮದು.
ಹ್ಮ್ ಹ್ಮ್
ಅದಕ್ಕಾಗಿನ ಆ ಬೆಳೆ ಬಿಟ್ಟು ಈ ಬೆಳೆನೇ ನಮಗೆ ಉತ್ತಮ ಸರ್ ಇದು.
ಹ್ಮ್ ಹ್ಮ್. ಅಂದ್ರೆ ತಂದೆ ಮಕ್ಕಳು ಎಲ್ಲ ಸೇರಿ ಇದನ್ನೇ ಪೂರ್ತಿ.
ತಿ ಹ್ಞೂ ಸರ್, ನಾವೇ ಮಾಡ್ತೀವಿ ಸರ್. ಇಲ್ಲಿ ನಮ್ಮ ತಮ್ಮ ಇದಾನೆ ಸರ್, ನಮ್ಮ ತಮ್ಮ ಕೂಡ ಇದು ಮಾಡ್ತಾನೆ ಸರ್ ಇದ್ರಾಗ.
ಅಲ್ರಿ, ಮತ್ತೆ ಸಾಯಂಕಾಲ ಬೆಳಗ್ಗೆ ಎರಡು ಟೈಮ್ ಅಲ್ರಿ,
ಹಾಂ
ನಾವು ಮಾಡ್ಕೊಂಡು ಹೋಗ್ತೀವಿ ಸರ್ ಇಲ್ಲೇ.
ಎರಡು ಟೈಮ್ ಅಲ್ರಿ ಕೆಲಸ.
ಹಾಂ
ಇನ್ನು ಉಳ್ಕೆ ಟೈಮ್ನಾಗ ನಾವು ಮೆಕ್ಕೆಜೋಳ ಅವನ್ನೆಲ್ಲ ಹಾಕ್ಯಂಬಿಟ್ಟಿರ್ತೀವಿ, ಅಲ್ಲಿ ಹೋಗ್ಬಿಡ್ತೀವಿ ನಾವು ಕೆಲ್ಸಕ್ಕೆ.
ಹಾಂ ಹಾಂ
ಇದರಲ್ಲಿ ಈ ಥರ ಜ್ವರ ಬಂದಿರ್ತೈತೆ ಸರ್. ಜ್ವರ ಬಂದಾಗ ಚೆಂಡು ಮೇಲೆ ಎತ್ಕೊಂಡು ನಿಂತ್ಕೊಂಡಿರ್ತೈತೆ. ಆ ಟೈಮ್ನಲ್ಲಿ ಏನಾಗುತ್ತೆ, ಮೇಯೋದಿಲ್ಲ.
ಜ್ವರ ಬಂದು
ಮೇವು ಬಿಟ್ಟಾಗ ಅದು ಎರಡು ದಿನ ಮೇಯೋದಿಲ್ಲ.
ನಮಗೆ ಜ್ವರ ಬಂತಂತ ಅಂತ ಕಾಟ್
ಎರಡು ದಿನ ಆದ್ಮೇಲೆ ಈ ಥರ ಪರೆ ಬರುತ್ತೆ ಸರ್ ಇದು. ಈ ಥರ ಪರೆ ಬಿಟ್ಟು ಈ ಥರ ಪರೆ ಬಿಟ್ಟ ಮೇಲೆ ಮೇಯೋಕೆ ಸ್ಟಾರ್ಟ್ ಮಾಡುತ್ತೆ ಸರ್ ಅದು. ಆವತ್ತೇ ನೋಡಿ ನಾವು ಇದಕ್ಕೆ ಸುಣ್ಣ ಹೊಡಿತೀವಿ.
ಹ್ಮ್ ಹ್ಮ್
ಸುಣ್ಣ ಹೊಡೆದು ಅದು ಜ್ವರ ಪಾಸ್ ಮಾಡಿಕೊಂಡು ಮತ್ತೆ ನಾವು ಮೇಲ ಮೇವು ಹಾಕ್ಕಂತ ಹೋಗ್ತೀವಿ. ರೇಷ್ಮೆ ಬಂದು ಅದು ಮೆಡಿಷನ್ ಡೈಲಿ ಬೆಳಗ್ಗೆ ಒನ್ ಟೈಮ್ ಮೆಡಿಷನ್ ಹಾಕ್ಬೇಕು, ಆಮೇಲೆ ಸೊಪ್ಪು ಹಾಕ್ಕೊಂತ ಹೋಗ್ಬಿಡೋದು.
ಸೊಪ್ಪು ಹಾಕ್ಯಂತ
ಈ ಥರ ಈ ಪರೆ ಬಂದು ಇದಾಗುತ್ತೆ. ನಾವು ಇದನ್ನೇನು ಮಾಡ್ತೀವಿ, ಹುಳ ಜಾಸ್ತಿ ಆದಂಗೆಲ್ಲ ಜಾಸ್ತಿ ಆದಂಗೆಲ್ಲ ಬೇರೆ ಕಡೆಗಿಂದ ಹಿಂಗೆ ಶಿಫ್ಟ್ ಮಾಡ್ಕೊತೀವಿ.
ಹ್ಮ್.
ಈ ಥರ ಶಿಫ್ಟ್ ಮಾಡ್ಕೊಂಡು ಈ ಥರ ಮೇವು ಹಾಕ್ಕೊಂತ ಹೋದ್ರೆ ಮೇಯ್ತದೆ ಸರ್. ಇಲ್ಲಿ ಎಲ್ಲ ಇದೆ ಈ ಥರ ಇಕ್ಕಿ ಹಾಕಿದೆ ನೋಡಿ ಸರ್. ಇಕ್ಕಿ ಗೊಬ್ಬರ ಈಗಿನ ಎರಡು ಎರಡು ತಾಸು ಆಗೈತೆ ಸರ್ ಇದು.
ಗೊಬ್ಬರ.
ಈ ಥರ ಗೊಬ್ಬರ ಹಾಕಿದಾವೆ. ಈ ಗೊಬ್ಬರ ಎಲ್ಲ ನಾವು ಹೊಲಕ್ಕೆ ಹಾಕ್ಕೊಂತೀವಿ ಸರ್ ಇದನ್ನ. ಒಳ್ಳೆ ಚೆನ್ನಾಗೈತೆ ಸರ್ ಇದು. ಒಂದು ಹದಿನಾಲ್ಕರಿಂದ ಹದಿನೈದು ಮೇವು ಮೇಯ್ತೈತೆ ಸರ್ ಇದು. ಅಂದರೆ ಬೆಳಗ್ಗೆ ಒಂದು ಮೇವು, ಸಾಯಂಕಾಲ ಒಂದು ಮೇವು, ಅದರಂತೆ ಏಳು ದಿನ ಮೇಯ್ತೈತೆ ಸರ್ ಇದು.
ಏಳು ದಿನ.
ಹದಿನಾಲ್ಕು ಮೇವು ಹಿಂಗೆ ಮೇಯ್ದು ವಾತಾವರಣದ ಮೇಲೆ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡುತ್ತೆ ಸರ್ ಇದು.
ಅಂದ್ರೆ ಗೂಡು ನೀವೇ ಕಟ್ಸ್ಕೊಡ್ಬೇಕಾ?
ಹ್ಞೂ ಸರ್, ನಾವೇ ಕಟ್ಸ್ಕೊಡ್ಬೇಕು ಗೂಡು.
ಹಾ, ಗೂಡು ಯಾವಾಗಿಂದ ಕಟ್ತವೆ?
ಗೂಡು ಒಂದು ಹದಿನಾಲ್ಕು ಮೇವು ಆಗ್ಬೇಕು ಸರ್ ಅದು. ಈಗ
ಹಾ ಹಾ
ನಾಲ್ಕು ನಾಲ್ಕನೇ ಜ್ವರ ಪಾಸ್ ಆಗಿಂದೆ
ಒಂದು ಮೇವು ಹಾಕಿದೀವಲ್ಲ, ನಾಲ್ಕು
ಹಾ ಹಾ ಹಾ.
ನಾ ಒಂದು ಆರು ದಿನ ಆರು ದಿನ ಮೇವು ಹಾಕ್ಬೇಕು ರೀ.
ಹ್ಮ್ ಹ್ಮ್.
ಆರು ದಿನ ಮೇವು ಹಾಕಿಂದ ಅಲ್ಲಿಲ್ಲಿದ್ದ ಅವು ಆರು ತಪ್ಪಿದ್ರೆ ಏಳನೇ ದಿನದಾಗ ಗೂಡು ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾವೆ ನೋಡ್ರಿ. ಅಲ್ಲಿ ಮಟ ಇದು ಮಾಡೋದಿಲ್ಲ.
ಈಗ ನಿಮ್ ಪ್ರಕಾರ ಇವು ಯಾವಾಗಿಂದ ಗೂಡು ಕಟ್ತವೆ?
ಈ ಸುಮಾರು ಈಗ ನಾಲ್ಕನೇ ಜ್ವರ ಪಾಸ್ ಆಗೈತೆ ರೀ.
ಹ್ಮ್.
ನಾಲ್ಕನೇ ಜ್ವರ ಪಾಸ್ ಆಗೈತೆ ಅಂದ್ರೆ ಇಲ್ಲಿಲ್ಲಿದ್ದ ಆರು ದಿನ ಬೇಕು ರೀ.
ಇಲ್ಲಿಂದ ಆರು ದಿನ.
ಆರು ದಿನ ಬೇಕು.
ಹ್ಮ್
ಆರು ದಿನ ತಪ್ಪಿದ್ರೆ ಏಳು ದಿನ. ಏಳನೇ ದಿನದಾಗ ಕಟ್ಟಕ್ಕೆ ಚಾಲು ಮಾಡ್ತೈತೆ ರೀ. ಅವಾಗ ತಣ್ಣ ಜರಡಿ ಹೆಂಗೆ ಸಣ್ಣಗೆ ಹೆಂಗೆ ಇವು ಜಾಡು ಪಾಡು ಬಿಡ್ತದೆ ನೋಡ್ರಿ, ಆ ಥರ ಲೊರೆ ಬಿಡ್ತೈತೆ ಅದು. ಲೊರೆ ಬಿಟ್ಟಿಂದ ನಾವು ಏನು ಮಾಡ್ತೀವಿ, ಚಂದ್ರಿಕೆ ಹಾಕ್ತೀವಿ ರೀ. ಇಲ್ಲಿ ಹೊರಗೆ ಅದಾವಲ್ಲ ಚಂದ್ರಿಕೆ ನೋಡ್ರಿ.
ಹ್ಮ್ ಹ್ಮ್.
ಆ ಚಂದ್ರಿಕಿನ ಯಾವಾಗ ಗೂಡಿಗೆ ಬಂದತ್ತಪ್ಪ ಅಂದಾಗ ಅವು ಚಂದ್ರಿಕೆ ಇಡ್ತೀವಿ. ಆ ಚಂದ್ರಿಕೆಯಾಗ ಗೂಡು ಕಟ್ತಾವ್ರಿ.
ಚಂದ್ರಿಕೆ ಹಾಕ್ತೀವಿ ಸರ್.
ಹಿಂದೆ ಕೆಂಪಗೈತಲ್ರಿ ಅದು ಪರಿ, ಅದು ಅದು ಹುಳ ಮುಂದಕ್ಕೆ ಬರ್ತೈತೆ. ಹಾವು ಹೆಂಗೆ ಪರಿ ಬಿಡ್ತೈತೆ ಹಂಗೆ ಪರಿ ಬಿಡ್ತೈತೆ ರೀ.
ಈ ಪೊರೆ ಬಿಡೋದ್ರಿಂದ ಏನು ಉಪಯೋಗ?
ಅದು ಹುಳ ಹೆಚ್ಚಿನ ರೀತಿ ಬೆಳವಣಿಗೆ ಬೆಳಿತೈತೆ ರೀ. ಅದು ಬೆಳವಣಿಗೆ ಜಾಸ್ತಿ ಬರ್ತೈತೆ ರೀ.
ಹಾ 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 ಹಾ
ಆ ಪರಿ ಬಿಟ್ಟಂಗೆಲ್ಲ ಬ್ಯಾ ವೈಟ್ ಬರೋದು, ಗೂಡು ಬರೋದು.
ಹ್ಮ್
ಅದು ಹೆಂಗೆ ಪರಿ ಬಿಡ್ತೈತೆ ಹಂಗೆ ಬಿಟ್ರೆ ನಮಗೆ ಅನುಕೂಲ ರೀ. ಅದು ಪರಿ ಬಿಟ್ಟಿಲ್ಲ ಅಂದ್ರೆ ಹುಳ ಇದು ಯಾವ್ದು ಸ್ಟ್ರೆಂತ್ ಇಲ್ಲ ಅಂತ ಅದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಹ್ಞೂ ನಾವು ಶಕ್ತಿ ಇಲ್ಲ ಅಂತೀವಲ್ಲ, ನಿಶಕ್ತಿ ಅಂತೀವಲ್ಲ, ಹಂಗೆ ನಿಶಕ್ತಿ ಐತೆ ಅಂತ.
ನಿಶಕ್ತ. ಹಾ ಹಾ
ಅದು ಹೆಂಗೆ ಪರಿ ಬಿಟ್ಟೈತೆ ಹಂಗೆ ಪರಿ ಬಿಟ್ರೆ ನಾವು ಮೇವು ಜಾಸ್ತಿ ಕೊಟ್ಟಿವಿ, ಅದಕ್ಕೆ ಫುಡ್ ಅದ್ರ ತಕ್ಕಾಗೆ ಐತಿ ಅಂತ ಮಾಹಿತಿ ರೀ ಅದು. ನಾವು ಏನಾರ ಅದು ಪರಿ ಸರಿಗೆ ಬಿಟ್ಟಿಲ್ಲ ಅಂದ್ರೆ ಅದಕ್ಕೆ ಆಹಾರ ನಾವು ಸರಿಯಾದ ರೀತಿ ಕೊಟ್ಟಿಲ್ಲ ಅಂತ ನಮ್ಗೆ ಅರ್ಥ ಅದು.
ಹ್ಮ್ ಹ್ಮ್
ಇದು ಪರಿ ಐತಲ್ರಿ, ಈ ಇಲ್ಲಿಂದ ಬರ್ತದೆ ನೋಡ್ರಿ, ಪರಿ ಬಿಡ್ತೈತಿ ಈಗ. ಹಿಂಗೆ ಪರಿ ಬಿಟ್ಟಂಗೆಲ್ಲ ಹುಳ ಸ್ಟ್ರೆಂತಾಗಿ ಬೆಳ್ಕೊಂತ ಹೋಗತ್ರಿ ಅದು. ನಮ್ಗೆ ಹೆಂಗೆ ಇದು ಹುಳ ಬೆಳ್ದಂಗೆಲ್ಲ ಅದು ಸೈಜ್ ಬಂದಂಗೆಲ್ಲ ನಮ್ಗೆ ಗೂಡು ಹಂಗೆ ಸೈಜ್ ಬರ್ತೈತೆ ಅಂತ ನಮಗೆ ಮನವೊಲಿಕೆ ಆಕತ್ರಿ ಅದು.
ಹ್ಮ್ ಹ್ಮ್
ಈ ಹುಳ ಬೆಳಿಬೇಕ್ರಿ ನಮ್ಗೆ. ಹುಳ ಹೆಂಗೆ ಹೆಂಗೆ ದಪ್ಪ ಬರ್ತೈತಿ, ಕ್ವಾಲಿಟಿ ಹೆಂಗೈತಿ.
ಹ್ಮ್
ಈ ಮನುಷ್ಯ ನಾವು ಹೆಂಗೆ ಹಂಗೆ ರೀ ಅದು. ಈಗ ನಾವು ತೆಳಗಿದ್ದ ಮನುಷ್ಯನ ಎತ್ತಂದ್ರೆ ಎತ್ತನನ್ರಿ, ಎತ್ತಲ್ಲ ನೋಡ್ರಿ.
ಹ್ಮ್
ಅವ ಇಪ್ಪತ್ತೈದು ಕೆ ಜಿ ಎತ್ತಕ್ಕಾಗಲ್ಲ. ಅದ್ರಾಗ ಗಟ್ಟಿ ಇದ್ದಾನಂದ್ರೆ ಐವತ್ತು ಕೆ ಜಿ ಚೀಲ ಮೂಟೆ ಹಂಗೆ ಹೊರ್ತಾನ.
ಹ್ಮ್
ಹಂಗೆ ಇದ್ದಂಗೆ ರೀ ಅದು. ಗೂಡು ನಮಗೆ ಗಟ್ಟಿ ಬರ್ತೈತೆ ರೀ. ಹಂಗಿದ್ದ ಹೆಲ್ದಿಯಾಗಿ ಬಂತು ಹುಳ ಅಂದ್ರೆ ನಮಗೆ ಗೂಡು ಚೆನ್ನಾಗಿ ಬರ್ತದೆ ರೀ. ಹೆಲ್ದಿ ಇಲ್ಲಪ್ಪ ಮತ್ತು ಅನಾರೋಗ್ಯದಿಂದ ಅದಾವ ಅಂದ್ರೆ ಹುಳ ಮತ್ತು ಅವು ಜೊಳ್ಳು ಟೈಪ್ ಬರ್ತೈತೆ ಅದು. ನಮ್ಮ ಶೇಂಗಾ ಹೆಂಗೆ ಜೊಳ್ಳು ಅಂತೀವಿ ಆ ಟೈಪ್ ಜೊಳ್ಳು ಟೈಪ್ ಗೂಡು ಬರ್ತೈತೆ ರೀ. ತೂಕ ಬರಲ್ಲ. ಆಮೇಲೆ ಶ ಇದು ಯಾವುದು ರೇಷ್ಮೆ ಇದು ಏನಂತಾರೆ ನೂಲು, ಅದು ಕೂಡ ಸ್ಟ್ರೆಂತ್ ಕಡಿಮೆ ಇರ್ತೈತೆ ರೀ.
ಹ್ಮ್ ಹ್ಮ್
ಹಾಗಾಗಿ ನಮ್ಗೆ ಆ ಮಾಲಿನ ಮ್ಯಾಲೆ ನೋಡಿ ರೇಟ್ ಹಾಕ್ತಾರೆ ರೀ ಅದನ್ನು.
ಒಂದು ಕೆ ಜಿಗೆ ಎಷ್ಟು?
ಒಂದು ಒಂದು ಕೆ ಜಿಗೆ ಐದುನೂರು ಐದುನೂರು ಆಲ್ರೆಡಿ ನಾನ್ನೂರೈವತ್ತು ಐದುನೂರು ಹಿಂಗೆ ಐತ್ರಿ ಮಾಲ್.
ಐನೂರು. ಹ್ಮ್ ಹ್ಮ್
ಮಾಲಿನ ಮೇಲೆ ರೇಟ್ ಐತ್ರಿ.
ನಿಮ್ಮ ಕೃಷಿ ಕಡೆಯಿಂದ ಏನಾದರೂ ರೇಷ್ಮೆ ಇಲಾಖೆ ಕಡೆಯಿಂದ ಇಂತಿಷ್ಟು ರೇಟ್ ಐತೆ ಏನೋ ಎಲ್ಲ ಡೀಟೇಲ್ಸ್ ಕಳಿಸ್ತಾರಾ?
ಇಲ್ಲ, ಗ್ರೂಪ್ಗೆ ಇದು ಮಾಡಿರ್ತಾರೆ ರೀ, ಆ ಗ್ರೂಪಿಗೆ ಹಾಕ್ಬಿಡ್ತಾರೆ ಅವ್ರು ಇಂಥವು ಇವತ್ತಿನ ಮಾರ್ಕೆಟಿಂಗ್ ಐತೆ ರಾಮನಗರ ಅಂತಂದೇಳಿ.
ಹ್ಮ್ ಹ್ಮ್
ರಾಮನಗರ ಇದು ಕೊಳ್ಳೇಗಾಲ ಇಂತಿಂತಲ್ಲಿ ಹಿಂಗೆ ರೇಟ್ ಐತೆ ಅಂತಂದೇಳಿ ನಮ್ಮ ಗ್ರೂಪ್ಗಳಿಗೆ ಹಾಕ್ಬಿಡ್ತಾರೆ ಅವ್ರು.
ಹ್ಮ್
ನಾವು ಇಲ್ಲಿದ್ದ ಮತ್ತು ಭಾಳ ಲಾಂಗ್ ಆಗತ್ತೆ ರೀ, ಕೊಳ್ಳೇಗಾಲ ಅಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲೇ ರಾಮನಗರಕ್ಕೆ ಹೋಗ್ಬಿಡ್ತೀವಿ. ಇದೆಲ್ಲ ನೋಡಿರಿ, ಇದು ಯಾವ ಎನ್ ಡಿ ಎನ್ ಡಿ ಆಮೇಲೆ ಇವು ಕಟ್ಟಿಗೆ.
ಹ್ಮ್
ಈ ನೋಡಿರಿ ಕಟ್ಟಿಗೆ ಕಂಬ ಇದಾಗಲ್ಲ ಅಂತಂದೇಳಿ ಕಲ್ಲು ಕಂಬ ತಗೊಂಬಂದು ಹಾಕ್ಸಿವ್ರಿ. ಇವು ಸಿಮೆಂಟಿನ ಕಂಬ. ಇವು ಒಂದೊಂದು ಒಂದರಿಂದ ಒಂದಕ್ಕೆ ಎರಡು ಅಡಿ ಡಿಫ್ರೆನ್ಸ್ ಮಾಡಿರ್ತೀವಿ, ಒಂದೂವರೆ ಅಡಿ, ಇದು ಎರಡು ಅಡಿ. ಒಬ್ಬೊಬ್ಬರು ಏನು ಮಾಡ್ತಾರೆ ಒಂದೂವರೆ ಅಡಿ ಮಾಡ್ಕೊಂಡಿರ್ತಾರೆ, ನಾವು ಎರಡು ಅಡಿ ಮಾಡ್ಕೊಂತೀವಿ ರೀ. ಯಾಕಂದ್ರೆ ಸೊಪ್ಪು ಹಾಕ್ದಂಗೆಲ್ಲ ಇದು ಇಷ್ಟು ಹತ್ರ ಆಗುತ್ತೆ ರೀ ಸೊಪ್ಪು.
ಹ್ಮ್ ಹ್ಮ್
ಈ ಸೊಪ್ಪಿನ ಮೇಲೆ ನಾವು ಬಗ್ಗಕ್ಕಾಗಲ್ಲ ಅಂತಂದೇಳಿ ನಾವು ಎರಡು ಅಡಿ ಮಾಡ್ಕೊಂತೀವಿ.
ಹ್ಮ್ ಹ್ಮ್
ಒಬ್ಬೊಬ್ಬರು ಮತ್ತು ಗಿಡ್ಡಕ್ಕೆ ಇರ್ತಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದೂವರೆ ಅಡಿ ಮಾಡ್ಕೊಂತಾರೆ. ಅವ್ರು ಅವ್ರವ್ರ ಅನುಕೂಲ ಮೇಲೆ ಮಾಡ್ಕೊಂತಾರೆ.
ಹ್ಮ್.